ಮಾವ, ಅದೇನು ಚಿಂತೆ ಮಾಡಿ ಆ ಚಿಂತೆಗೆ ಎಷ್ಟೊಂದು ಒಳಗಾಗಿ ಬಿಟ್ಟಿದ್ದೀರಲ್ಲ. ಬನ್ನಿ ಮಾವ, ಕಾಫಿ ಕುಡಿಯುವಿರಂತೆ.
ಇದು ಅಂತಿಂತಹ ಚಿಂತೆಯಲ್ಲ ತಾಯಿ. ನಾನು ಜೀವನ ಪೂರ ಕೊರಗಿ ಕೊರಗಿ ಸಾಯುವಂತಹ ಚಿಂತೆ. ಏನು ಮಾಡಲಿ, ಯಾರ ಮುಂದೆ ಹೇಳಿಕೊಳ್ಳಲಿ?
ಮಂದಾರನ ಮನೆಯಲ್ಲಿ ಚಿಂತೆಗಳ ಕುಬೇರನ ಈ ರೀತಿ ಚಿಂತೆಯನ್ನು ಮಾಡ್ತಾ ಇದ್ದಾನೆ ಈ ಮನೆಯಲ್ಲಿ. ಹಾ ಮಾವ, ನನ್ನೊಮ್ಮೆ ಹಿಂತಿರುಗಿ ನೋಡಿ.
ಲಾವಣ್ಯ, ಇದು ಧರ್ಮವಂತರ ಮನೆಯಮ್ಮ. ಮುತ್ತೈದೆ ಆದವಳು ನೆತ್ತಿಯ ತುಂಬ ಸೆರಗನ್ನು ಹೊತ್ತು ನೆಲದಲ್ಲಿ ಚಿತವಿಟ್ಟು ನಡೆಯಬೇಕು. ಹೊರಬೆತ್ತಲೆ ಅಂಧಕಾರದ ಸೂತ್ರ ದಯಮಾಡಿ ಎದೆಯಿಂದ ಜಾರಿದ ಸೆರಗನ್ನು ತಲೆ ತುಂಬ ಹೊತ್ತುಕೊಳ್ಳಮ್ಮ, ತಲೆ ತುಂಬ ಹೊತ್ತುಕೋ.
ಮಾವ, ಇದೆಲ್ಲವೂ ನಿಮ್ಮ ಅಜ್ಞಾನದ ಪರವಾಗಿ ಕಾಣ್ತಾ ಇದೆ ನೋಡಿ. ಈ ನಿಮ್ಮ ಮಾತನ್ನು ಬಹಳ ದಿನದಿಂದ ಕೇಳ್ತಾ ಇದೆ. ಬಾ ರಾಜ ಬಾ, ಬೇಗನೆ ಬಂದು ನನ್ನನ್ನು ಅಪ್ಪಿಕೊಳ್ಳ ಬಾ.
ಲಾವಣ್ಯ, ನಿನ್ನ ಮಾತುಗಳದೇಕೋ ದಾರಿ ತಪ್ಪಿ ಹೊರಟ ದನಗಳಂತೆ ಹೊರಟಿವೆ. ದಿನ ಬೆಳಗಾದರೆ ಧರ್ಮವನ್ನೇ ಪರಿಪಾಲಿಸುವ ನನಗೇಕೋ ಅಸಹ್ಯವೆನಿಸುತ್ತಿದೆ. ಒಬ್ಬ ಪೊಲೀಸ್ ಅಧಿಕಾರಿಯ ಸತಿಯಾಗಿ ಹೀಗೆಲ್ಲ ಮಾತನಾಡಬಾರದಮ್ಮ. ಒಳಗಡೆ ನಡೆ, ನಾವು ಹೊಲಕ್ಕೆ ಹೋಗಬೇಕು.
ನೋಡು, ಸತಿಯನ್ನು ಕಳೆದುಕೊಂಡ ನೀವು ಸರಸ ಸಲ್ಲಾಪ ಮಾಡುವುದಕ್ಕಾಗಿ ನಾನಿದ್ದೇನೆ. ಬೇಗನೆ ಬಂದು ನನ್ನನ್ನು ಸೇರಿ ಸರಸ ಸಲ್ಲಾಪ ಆಡು ಅಂತ ನಾ ಕೇಳಿಕೊಳ್ತಾ ಇದ್ದೇನೆ ಮಾವ. ಬಾ, ಬೇಗನೆ ಬಂದು ಈ ಸಿಕ್ಕವನ್ನು ನೀನು ಹೇರಿ ಬಾ.
ದೂರ ನಿಂತು ಮಾತನಾಡೆ ನಿರ್ಲಜ್ಜ ಹೆಣ್ಣೆ. ನನ್ನ ತಮ್ಮನ ಮಡದಿಯಾಗಿ ಬಂದ ನೀನು ನನಗೆ ಸೊಸೆಯಷ್ಟೇ ಅಲ್ಲ, ಮಗಳಿಗೂ ಸಮಾನ. ನಾನು ಏಕಪತ್ನಿ ವ್ರತಸ್ಥ, ಶ್ರೀರಾಮಚಂದ್ರನ ನಿಜ ಭಕ್ತನೇ ನಾನು. ನಾನು ನಿತ್ಯ ದಾರಿ ಹಿಡಿದು ಹೊರಟರೆ ಮುತ್ತೈದೆಯರೆಲ್ಲರೂ ನೆತ್ತಿಯ ತುಂಬ ಸೆರಗನ್ನು ಹೊತ್ತು ದೇವರು ಬಂದಾರೆಂದು ದಾರಿ ಬಿಡುತ್ತಾರೆ. ಅಂತರಲ್ಲಿ ನೀನು ಕೆಟ್ಟ ಆಲೋಚನೆ ಮಾಡಿ ನನ್ನ ಹೆಸರು ಕೆಡಿಸ್ತೀಯ? ಏಸಿ.
ನನಗೆ ರಾಕ್ಷಸಿ ಅಂತ ಮಾತನಾಡ್ತಾ ಇದೀಯಾ ನೀನು? ನೋಡು, ಈಗ ನಿನಗೆ ಸಿಟ್ಟು ಬಂದಿದೆಯಲ್ಲ, ಆ ಸಿಟ್ಟು ನಿನಗೆ ಸಂತಾನ ಸಿಟ್ಟಾಗಿ ಹಾಗೆ ಉಳಿದಿರ್ಬೇಕು. ಹೇಗಾದರೂ ಮಾಡಿ ನಾನು ಇದಕ್ಕೆ ಒಂದು ತಕ್ಕ ಪಾಠ ಕಲಿಸಿದಾಗಲೇ ಗೊತ್ತಾಗ್ತಾ ಇದೆ ಮಾವ.
ಅಯ್ಯೋ ಶಿವನೇ, ಏನೆಂದು ಉತ್ತರ ಕೊಡಲಿ ಈ ಹೆಣ್ಣಿಗೆ? ತಾಯಿ ಲಾವಣ್ಯ, ಆ ನುಡಿಯನ್ನು ನುಡಿದು ನನ್ನ ರಕ್ತ ಸಂಬಂಧಕ್ಕೆ ಧಕ್ಕೆ ತರಬೇಡಮ್ಮ, ಧಕ್ಕೆ ತರಬೇಡ. ಈ ಧರ್ಮರಾಜನ ನತ್ತನ ಕೋಡಿ ಧರ್ಮದ ದಾರಿ ಬಿಡಲಾರೆ. ಯಾಕೆಂದರೆ ಸಾಲ ಮಾಡಿ ಉಂಡರೆ ಎಂಜಲು ಉಂಡಂತೆ, ತಂದೆಯ ಗಳಿಕೆಯಲ್ಲಿ ಉಂಡರೆ ಅಳಸಿದ ಅನ್ನ ಉಂಡಂತೆ, ತನ್ನ ಸ್ವಂತ ಗಳಿಕೆಯಲ್ಲಿ ಉಂಡರೆ ಮೃಷ್ಟಾನ್ನ ಭೋಜನ ಮಾಡಿದಂತೆ. ಹಾಗಂತ ಈ ಧರ್ಮರಾಜ ತನ್ನ ಸ್ವಂತ ಹಕ್ಕಿನಲ್ಲಿ ಬದುಕುವನು. ಗೊತ್ತೇನಮ್ಮ? ಹಿಂದಕ್ಕೆ ಪಡೆದುಕೋ ನಿನ್ನ ಎಂಜಲು ಮಾತನ್ನು.
ನೋಡು, ಆ ಮಾತನ್ನು ಹಿಂದಕ್ಕೆ ತೆಗೆಸಿಕೊಂಡು ನೀವು ಅಪಘಾತಕ್ಕೆ ಒಳಗಾಗಬೇಡಿ ಮಾವ. ನೀ ನನ್ನ ಅಂತಿಮ ನಿರ್ಧಾರವಾಗಿದ್ದರೂ ಕೂಡ ನಾನು ಕೂಡ ಅದಕ್ಕೆ ಕಾರಣವಾಗುತ್ತೇನೆ. ಏನಂತೀಯ ಮಾವ?
ಬೇಕಿದ್ರೆ ನನ್ನನ್ನು ಕೊಲೆ ಮಾಡಮ್ಮ, ಸಂತೋಷವಿದೆ. ಆದ್ರೆ ವಿಷ ತುಂಬಿದ ಬಂಗಾರದ ಪಾತ್ರೆಗಿಂತ ಆ ಜೇನು ತುಂಬಿದ ಮಣ್ಣಿನ ಮಡಿಕೆಯೇ ಲೇಸು. ಅಂತಹ ಪವಿತ್ರ ಮಣ್ಣಿನ ಮಡಿಕೆಯೇ ನನ್ನನ್ನು ಬಿಟ್ಟು ದೂರ ಹೋಗಿರುವಾಗ ಈ ನಿನ್ನ ವಿಷ ತುಂಬಿದ ಬಂಗಾರದ ಪಾತ್ರೆ ತೆಗೆದುಕೊಂಡು ನಾ ಏನು ಮಾಡಲಿ ತಾಯಿ? ಲಾವಣ್ಯ, ನೀನು ನನ್ನ ತಮ್ಮನ ಮಡದಿ ಇದೆಯಾ, ಮೈ ತುಂಬ ಎಚ್ಚರವಿರಲಿ.
ಮಾವ, ನಿನಗಾಗಿ ಮನ ಬಯಸಿ ಬಂದವಳು ನಾನು. ನೀನೇ ಆ ಆಸೆಯನ್ನು ಈಡೇರಿಸೋದಿಲ್ಲ ಅಂತ ನನ್ನಿಂದ ದೂರ ಹೋದ್ರೆ ಅದು ಹೇಗೆ ಸಾಧ್ಯ? ಬೇಗನೆ ಬಂದು ನನ್ನ ಆಸೆ ಆಕಾಶಗಳನ್ನು ಈಡೇರಿಸು ಅಂತ ನಾನಿನ್ನಲ್ಲಿ ಕೇಳ್ಕೊಳ್ತಾ ಇದ್ದೆ. ಬಾ, ಬೇಗನೆ ಬಂದು ನನ್ನನ್ನು ಅಪ್ಪಿಕೊಳ್ಳು ಬಾ.
ಅದು ನಿನ್ನಂತಹ ನೀತಿಗೆಟ್ಟ ಹೆಣ್ಣೆ ಆಗಿರಬೇಕು.
ನನ್ನಂತವಳ ಇರೋದಕ್ಕೆ ನಾನು ಒಪ್ಪಬಹುದು, ಆದರೆ ಈ ಮೋಹನ್ನು ತುಂಬಿದ ಕೂಡ ನಿಮ್ಮಂತರು ಇದ್ದೇ ಇರುತ್ತಾರೆ ಎಂಬುದು ಮರ್ತಂತೆ ಕಾಣ್ತಾ ಇದ್ದೆ ನೀವು.
ಲಾವಣ್ಯ, ಕೇಳಲಾರೆ ಇಂತಹ ನಿನ್ನ ಕಠೋರವಾದ ಬಿರುನುಡಿಗಳನ್ನು.
ನೋಡು, ಮೊದಲು ನನ್ನ ಕೈ ಬಿಟ್ಟು ಕೇಳು. ನಾನು ನಿಮ್ಮ ತಮ್ಮನ ಹೆಂಡತಿ ಅನ್ನುವ ಒಂದು ಮಾತನ್ನು.
ಲಾವಣ್ಯ, ಕಾಮತುರದ ಹೆಣ್ಣಾಗಿ ಬಂದು ನೀನು ಕಂಡ ಕಂಡವರಿಗೆ ಸೆರಗನ್ನು ಹಾಸಿ ಏಸಿ ಹೆಣ್ಣಾಗಿ ನನ್ನ ಮನೆ ಸೇರಿದ ಮಾಯೆ, ನಿನಗೆ ಒದಗಿ ಒಡೆತವೇ ಸಾಕ್ಷಿ. ಪ್ರತಿ ನನ್ನ ಮಾತಿಗೆ ಮರು ಉತ್ತರ ಕೊಟ್ಟು ಈ ಮನೆಯ ನೆತ್ತರವನ್ನೆಲವನ್ನಾಗಿಸುವ ಮುನ್ನ ಈ ನಿನ್ನ ಕತ್ತನ್ನು ಕೊಯ್ದು ಮತ್ತೆ ಜೈಲಿಗೆ ಹೋಗಿವೆ. ಎಚ್ಚರ!
ಒಟ್ಟಿನಲ್ಲಿ ನೀವೀಗ ಜೈಲಿಗೆ ಹೋಗ್ಬೇಕಂತ ಬಯಸ್ತಾ ಇದ್ದೀರಲ್ಲ, ಅದು ನಿನ್ನ ಪ್ರಾರಬ್ಧ ಕರ್ಮ. ಯಾರೇನು ಮಾಡೋದು, ಅನುಭವಿಸ ಹಾಗಾದ್ರೆ.
ಪದೇ ಪದೇ ಅದೇ ಮಾತನ್ನಾಡಿ ದಾರಿ ಬಿಟ್ಟ ದರಿದ್ರ ಹೆಣ್ಣೆ, ನಿನ್ನನ್ನು ಸಾಯಿಸದೆ ಬಿಡಲಾರೆ.
ಅಯ್ಯೋ ಬನ್ರಿ, ಅಯ್ಯೋ ಕಾಪಾಡಿ.
ಏ ಅಣ್ಣ, ಏನಣ್ಣ ಹೀನಿಂದ ಏಸಿ ಕೂತೆ?
ಅಯ್ಯೋ, ನೀವು ಸರಿಯಾದ ಸಮಯಕ್ಕೆ ಬಂದು ಈ ರಾಕ್ಷಸನಿಂದ ನನ್ನ ಮಾನವನ್ನು ಕಾಪಾಡಿದ್ದೀರಾ. ಇಲ್ಲ ಅಂದ್ರೆ ಈ ನಿಮ್ಮ ನನ್ನ ಶೀಲವನ್ನು ಹಾಳು ಮಾಡಿ ಬಿಡ್ತಾ ಇದ್ದ ಈ ರಾಕ್ಷಸ.
ಹೌದೇನೋ ಚಾಂಡಾಳ, ಬಾಯಿ ತುಂಬ ಧರ್ಮರಾಜನೆಂದು ಹೇಳಿ ಈಗ ನನ್ನ ಹೆಂಡತಿ ಶೀಲಕ್ಕೆ ಕೈ ಹಾಕಿದ್ಯಾ ನೀಚ? ಬಾಳು.
ತಮ್ಮ, ಹೊಡಿಯಪ್ಪ ಹೊಡಿ. ಇವಳ ಮಾತನ್ನು ನೀ ನಂಬಿ ನಿನಗೆ ತೃಪ್ತಿ ಆಗುವ ತನಕ ಹೊಡಿ ಬಡಿ. ಈ ಜೀವವನ್ನೇ ತೆಗೆದುಹಾಕು. ನೀ ನಂಬಿದ ಕಳಂಕ ಹೊತ್ತು ಸಾಯ್ತೀನಿ, ಆದರೆ ಸತ್ಯದ ಸತ್ವವನ್ನು ಪರೀಕ್ಷೆ ಮಾಡಿ ನೋಡು ತಮ್ಮ, ಪರೀಕ್ಷೆ ಮಾಡಿ ನೋಡು.
ನೋಡಿದ್ರೇನ್ರಿ ಇವನ ಆಡುತ್ತಿರುವ ಮಾತುಗಳನ್ನು? ಇಷ್ಟೊಂದು ಮಾತನಾಡುತ್ತಾ ನಿಂತರು ಹಾಗೆ ಕೇಳುತ್ತಾ ನಿಂತಿದ್ದೀರಲ್ಲ, ಇನ್ನು ಏನು ನೋಡ್ತಾ ಇದ್ದೀರಾ? ಈ ರಾಕ್ಷಸನನ್ನ ಈಗಲೇ ಮನೆಯಿಂದ ಹೊರ ಹಾಕಿ ಬಿಡಿ.
ಎಲ್ಲ ಪಾಪಿ, ತಮ್ಮನ ಹೆಂಡತಿ ಮಗಳು ಸಮಾನವೆಂದು ಕಾಣದೆ ಅವಳೆಷ್ಟು ಪರಿಪರಿಯಾಗಿ ಬೇಡಿಕೊಂಡರು ಬಲಾತ್ಕಾರಕ್ಕೆ ಮುಂದಾದ ಆ ನೀಚ. ಬಾಯಲ್ಲಿ ನೀತಿ ಪಾಠ, ವೃತ್ತಿಯಲ್ಲಿ ಆಧಾರ ಬಲ ಏಸಿ ಪಾಠ. ಓ ನಿರ್ಲಜ್ಜ, ನಿನಗೆ ಅಣ್ಣ ಅಂತ ನನಗೆ ಹೇಳಿಕೊಳ್ಳಲಿಕ್ಕೆ ನಾಚಿಕೆ ಆಗುತ್ತದೆ. ಲೇ ಧರ್ಮರಾಜ, ಮಾಡಿಕೊಂಡ ಹೆಂಡತಿಯನ್ನು ಕೊಂದು ಹಾಕಿದಿ ಎಂದು ನನ್ನ ಕೈ ಹಿಡಿಬೇಕಾದ ಲಕ್ಷ್ಮಿಯನ್ನು ಆ ವೀರನ ಮಡದಿಯಾಗಿ ತಂದಿ. ಈಗ ನನ್ನ ಹೆಂಡತಿ ಶೀಲಕ್ಕೆ ಕೈ ಹಾಕಿದೀಯಾ ನೀಚ, ನಿನ್ನ ಉಳಿಸಲಾರೆ.
ತಮ್ಮ, ತಮ್ಮ, ಹೊಡಿಯಪ್ಪ, ಇನ್ನು ನಿನಗೆ ತೃಪ್ತಿಯಾಗುವ ತನಕ ಹೊಡೆ. ಆದರೆ ಇದೀಗ ನೀ ನುಡಿದ ಮೂರು ನುಡಿಗಳನ್ನು ಮಾತ್ರ ನುಡಿಬೇಡಪ್ಪ, ನಿನ್ನ ಕಾಲಿಗೆ ಬೀಳ್ತೀನಿ.
ಸರಿಯಾಚಗೆ ನೀಚ, ನಿನ್ನ ಪವಿತ್ರ ಕೈನಿಂದ ಈ ನನ್ನ ಪವಿತ್ರ ಪಾದವನ್ನು ಮುಟ್ಟಬೇಡ. ಯಾಕಂದರೆ ಉಣ್ಣುವ ಅನ್ನ ಮತ್ತು ಕಕ್ಕಸವನ್ನು ಒಂದೇ ಬೊಗಸಿನಲ್ಲಿ ಸ್ವೀಕರಿಸುತ್ತಿರುವ ನೀಚ ನೀನು. ನಿನ್ನ ಹಿರಿಯಣ್ಣ ಹಡದ ತಂದೆಗೆ ಸಮಾನವೆಂದು ನಾನು ನಂಬಿದರೆ ಆ ಸಿದ್ಧಲಿಂಗೇಶ್ವರನವನ್ನು ಮರೆತು ಮಗಳನ್ನು ಮೋಹಿಸಿದ ಪಾಪೆ ನೀನು. ಹೋಗ, ಈ ಮನೆಯಲ್ಲಿ ಒಂದು ಕ್ಷಣ ನಿಲ್ಲಬೇಡ.
ನೂಕಪ್ಪ, ಹೋಗ್ತೀನಿ. ನನ್ನ ಮಾತನ್ನು ನೀ ನಂಬಲಾರದಷ್ಟು ಕ್ರೂರಿಯಾದೆನೆ ನಾನು. ತಮ್ಮ, ಚಿಕ್ಕವನಾಗಿದ್ದಾಗ ನಿನಗೆ ತುತ್ತು ಮಾಡಿ ಉಣಿಸಿ ತಿನಿಸಿ ಓದಿಸಿ ದೊಡ್ಡವನಾಗಿ ಮಾಡಿದ ಪ್ರೀತಿ ನಿನ್ನ ಬಿಟ್ಟು ಹೋಗಕ್ಕಾಗುವಲ್ದು ತಮ್ಮ, ನೂಗ್ಬೇಡು. ಅಂದು ನಿನಗೆ ತಾಯಿ ನೆನಪಾದಾಗ ಇದ ನನ್ನ ಹೆಗಲ ಮೇಲೆ ಹೊತ್ತುಕೊಂಡು ಹೋಗುವಾಗ ನನ್ನ ಹೆಗಲ ಮೇಲೆ ನೀ ಮಲಮೂತ್ರ ಮಾಡಿದ್ರು ಅದು ಅಮೃತ ಅಂತ ಹಂಗೆ ಹೊತ್ಕೊಂಡು ಹೋಗ್ತಿದ್ನಲ್ಲೋ ತಮ್ಮ. ಅದು ನೆನೆಸ್ಕೊಂಡು ನೀನು ಬಿಟ್ಟು ಹೋಗಕ್ಕ ಮನಸ್ಸಾಗುವಲ್ಲ ತಮ್ಮ, ನಾ ಹೆಂಗ ಮಾಡ್ಲಿ? ಅಂದು ನೀನು ಚಿಕ್ಕವನಾಗಿದ್ದಾಗ ನಿನಗೆ ಹಾವು ಕಡಿದಾಗ ಅದೇ ಕಡಿದ ಜಾಗಕ್ಕೆ ಇದೆ ನನ್ನ ಹಲ್ಲಿನಿಂದ ಅದರ ವಿಷವನ್ನು ಹೀರಿ ನಿನ್ನ ಪ್ರಾಣ ಉಳಿಸ್ದಲ್ಲೋ ತಮ್ಮ, ಪ್ರಾಣ ಉಳಿಸ್ದಲ್ಲ. ಅದನ್ನ ನೆನೆಸ್ಕೊಂಡು ನನ್ನ ತಪ್ಪಿಗೆ ಬಾರೋ, ನನ್ನ ತಪ್ಪಿಗೆ ಬಾ, ನಿನಗೆ ಕೈ ಮುಗಿತೀನಿ.
ನಿನ್ನ ಹರಿಕತೆ ನನಗೆ ಬೇಕಾಗಿಲ್ಲ. ನನ್ನ ಪಾಲು ನನಗೆ ಕೊಟ್ಟು ನಿನ್ನ ಪಾಲು ನೀನು ತಗೊಂಡು ಹೊರಡು. ನಿನಗೆ first and last warning. You get out. ನಿನಗೆ ಇದಕ್ಕೂ ಮೀರಿ ನೀನು ಹೋಗಲಿದ್ದರೆ ನೀನು ನಂಬಿರುವ ದೇವರ ಮೇಲೆ
ಶಶಿಧರ, ದೇವರಾಣೆಯಾಗಿ ಕತ್ತರಿಸಿ ಒಗೆದು ಬಿಟ್ಟೆಯಲ್ಲೋ ನಮ್ಮ ರಕ್ತ ಸಂಬಂಧದ ಕರುಳನ್ನು. ತಮ್ಮ, ನನಗೆ ಯಾವ ಪಾಪ.
ಬೇಡ. ಈ ಹೆಂಡತಿ ಮಕ್ಕಳಿಲ್ಲದ ನಾನು ಪಾಲು ತೆಗೆದುಕೊಂಡು ನಾ ಏನು ಮಾಡಲು? ನಿಮ್ಮನ್ನೇ ಮಕ್ಕಳೆಂದು ನಂಬಿದ್ದೆ. ಆ ನಂಬಿದ ಕರುಳನ್ನೇ ಕತ್ತರಿಸಿದಾಗ ಪಾಲು ತೆಗೆದುಕೊಂಡು ನಾ ಏನು ಮಾಡಲು ತಮ್ಮ, ನಾ ಏನು ಮಾಡಲಿ? ಬೀರನ ಆಸ್ತಿ ಬೀರನಿಗಿರಲಿ, ನನ್ನ ಆಸ್ತಿ ನಿನ್ನ ಆಸ್ತಿ ಎಲ್ಲವೂ ನಿನಗಿರಲಿ. ನಾನು ಬರಿಗೈಯಿಂದ ನಿನಗೂ ಈ ಮನೆಗೂ ವಿದಾಯ ಹೇಳಿ ಬಹು ದೂರ ಹೋಗಿ ಬಿಡ್ತೀನಿ.
ನೇಲು, ಹಾಗೆ ಹೇಳಿ ಹೋದರೂ ಸಾಲದು, ಈ ಪೇಪರ್ಗೆ ಸಹಿ ಹಾಕಿ ಹೊರಡ.
ಸಂತೋಷದಿಂದ ಸೈನ್ ಮಾಡ್ತಿಂತಾರು. ಶಶಿಧರ, ಹೋಗುವ ಮುನ್ನ ನಿನಗೊಂದು ಮಾತು ಹೇಳಿ ಹೋಗ್ತೀನಿ, ಎಚ್ಚರವಿಟ್ಟು ಕೇಳು. ಇವಳ ಮೋಸದ ಮಾತಿಗೆ ನೀನು ಮರಳಾಗಿ ಹೀಗೆ ಮುಂದುವರೆದರೆ ಇವಳಿಂದಲೇ ನೀನು ಬೀದಿ ಪಾಲಾಗಿ ಈ ಸಮಾಜದಿಂದ ಚೀಮಾರಿ ಹಾಕಿಸಿಕೊಂಡು ನರಳುತ್ತಿ. ಈ ಅಣ್ಣನ ವೇದನೆ ನೀನು ಅರ್ಥ ಮಾಡಿಕೊಳ್ಳದಿದ್ದರೆ ಈ ನನ್ನ ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ನಿಮ್ಮೆಲ್ಲರನ್ನು ನಾಶ ಮಾಡುತ್ತದೆ. ಎಚ್ಚರವಿರಲಿ.
ನೀತಿ ಶಾಸ್ತ್ರಜ್ಞನಿಗೆ ನೀತಿಯ ಪಾಠ. ಏ ಹೇ, ಅದು ಎಲ್ಲ ನನಗೆ ಚೆನ್ನಾಗಿ ಗೊತ್ತಿದೆಯೋ, ನೀನು ಹೊರಡ.
ಬಾಳೊಂದು ಬೊಂಬೆಯಾಟವಯ್ಯ, ವಿಧಿ ನಡೆಸಿದಂತೆ ನಡೆಯಲೇಬೇಕಯ್ಯ. ವಿಧಿ ನಡೆಸಿದಂತೆ ನಡೆಯಲೇಬೇಕಯ್ಯ. ಜನಕನ ಮಾತ ಶಿರದಲ್ಲಿ ಧರಿಸಿದ ಅನುಪಮ ರಘುರಾಮ ತ್ಯಾಗವೇ ನಿಜ ಧರ್ಮ. ಜನಕನ ಮಾತ ಶಿರದಲ್ಲಿ ಧರಿಸಿದ ಅನುಪಮ ರಘುರಾಮ ತ್ಯಾಗವೇ ನಿಜ ಧರ್ಮ. ಮನೆಯಲ್ಲಿ ಬಿರುಕು, ಮಡಲಲ್ಲಿ ಕೆಡುಕು, ಎಲ್ಲದ ಈ ತಿಳಿದರೆ ಸುಖ ಶಾಂತಿ.
ಹಾ ನೋಡಿ, ನಿಮಗೆ ಸಂತೋಷವಾಯಿತಾ?
ಈ ಸಂತೋಷಕ್ಕೆ ಒಂದು ಬರಲಿ ನಿನ್ನ ಸಂಗೀತವ.
ಆಯ್ತು, ಹಾಗಾದ್ರೆ ನಿಮ್ಮ ಇಷ್ಟದಂತೆ ಹಾಡನ್ನು ಹಾಡು.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಗಾದಾಗ, ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಗಾದಾಗ, ದಿನವೂ ಆನಂದವೇ.
<laughs>
ಶ್ರೀಮತಿ ಕೈ ಹಿಡಿದಾಗ ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ದಿನವೂ ಆನಂದವೇ.